Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದಾರಾ? ಇವತ್ತಿನ ರೆಸಿಪಿ ಸೌತೆಕಾಯಿ ಉಪ್ಪಿನಕಾಯಿ
ಮಾಡೋಣ ಬನ್ನಿ. ಮೊದಲಿಗೆ ಸಿಪ್ಪೆ ಎಲ್ಲ ಕಸರೆ ತೆಗಿಬೇಕು. ಅದ್ರ ತುದಿ ಭಾಗದ್ದು ಕಸರೆ ತೆಗೆದ್ಬಿಟ್ಟು ಅತ್ತ ಇತ್ತ ಕೂಡ ತೆಗೆದ್ಬಿಟ್ಟು ಅದು ಸಿಪ್ಪೆ ತೆಗಿಬೇಕು. ಫುಲ್ಲು ತೆಗಿಬೇಕದು. ತುಂಬ ಆರೋಗ್ಯಕರವಾದ ಸೌತೆಕಾಯಿ ತೆಗೆದ್ಬಿಟ್ಟು ಅದರಲ್ಲಿರೋ ಬೀಜ ತೆಗಿಬೇಕು. ಬೀಜ ತೆಗೆದ್ರೆ ತುಂಬ ಟೇಸ್ಟಿಯಾಗಿರುತ್ತೆ, ರುಚಿಯಾಗಿ ಬರುತ್ತೆ. ಹಾಗೆ ಅದೇ ಥರ ಸಣ್ಣಗೆ ಕಟ್ ಮಾಡಿಕೊಂಡು ಒಂದು ಬಟ್ಲಕ್ಕೆ ಹಾಕ್ಬಿಟ್ಟು, ಬಟ್ಲಕ್ಕೆ ಹಾಕಿ ಉಪ್ಪು ಹಾಕ್ಬಿಟ್ಟು ಸಣ್ಣಗೆ ಒಂದು 5 ನಿಮಿಷ ಅದರ ತೀರು ಕೊಟ್ಬಿಟ್ಟು ಒಂದು 10 ನಿಮಿಷ ಅದರಲ್ಲೇ ಬಿಟ್ಟರೆ ನೀರಿನಂಶ ಅದರಲ್ಲೇ ಬಿಟ್ಕೊಳುತ್ತೆ. ಒಂದು 10 ನಿಮಿಷ ಹಾಗೆ ನೆನೆಸ್ಕೊಂಡು ನೆನಿಟ್ಟಿದ್ರೆ ಅದರಲ್ಲಿರೋ ನೀರಿನಂಶ ಎಲ್ಲ ಕ್ಲಿಯರ್ ಆಗುತ್ತೆ.
ಈಗ
ಒಂದು ಬಾಣಲಿಗೆಗೆ ಒಂದು 3 ಸ್ಪೂನ್ ಎಣ್ಣೆ ಹಾಕ್ಕೊಂಡು ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಅದೆಲ್ಲ ಫ್ರೈ ಆಗಬೇಕು ಚೆನ್ನಾಗಿ. ಅದು ಫ್ರೈ ಅದೇ ಬಾಣಲಿಗೆಗೆ ಖಾರದ ಪುಡಿ, ಅಚ್ಚ ಖಾರದ ಪುಡಿ ಒಂದು ಅರ್ಧ ಸ್ಪೂನು, ಮೆಣಸಿನ ಪುಡಿ ಒಂದು 1/4 ಚಮಚ ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಬೇಕಂದರೆ ಒಂದು ಸ್ವಲ್ಪ ಸಕ್ಕರೆ, ಬೇಕಂದರೆ ಸಕ್ಕರೆ ಹಾಕ್ಕೊಬೋದು. ಒಂದು ಅರ್ಧ ಹಾಕ್ಬಿಟ್ಟು ಒಂದು 4 ಸ್ಪೂನ್ ನೀರು ಹಾಕ್ಬಿಟ್ಟು ಚೆಂದಾಗಿ ಫ್ರೈ ಆದಮೇಲೆ ನಾವು ತುರಿಬಿಟ್ಕೊಂಡಿರ್ತೀರಲ್ಲ ಸೌತೆಕಾಯಿ, ಅದನ್ನು ಹಾಕ್ಬಿಟ್ಟು ಚೆಂದಾಗಿ ಮಿಕ್ಸ್ ಮಾಡಬೇಕು. ಒಂದು 10 ಲೋ ಫ್ಲೇಮಲ್ಲಿ ಒಂದು 10 ನಿಮಿಷ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಆಗಲೇ ನಾವು ಸ್ವಲ್ಪ ಉಪ್ಪು ಹಾಕಿದ್ದೀರಿ, ಸ್ವಲ್ಪ ಹಾಕ್ಕೊಂಡು ರುಚಿಗೆ ನೋಡಿಕೊಂಡು ಉಪ್ಪು ಹಾಕ್ಕೊಬೇಕು. ಒಂದು ಅರ್ಧ ಹೋಳ್ನಷ್ಟು, ಒಂದು ಸ್ಪೂನಷ್ಟು ನಿಂಬೆಹಣ್ಣಿನ ರಸ ಹಾಕಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ, ರುಚಿಯಾಗಿರುತ್ತೆ. ಬೇಕಾದರೂ ಒಂದು ವಾರ ಆದರೂ ಇಟ್ಕೊಂಡಿದ್ರೆ ಕೆಡಲ್ಲ, ಇದು ತುಂಬ ಸೇರುತ್ತೆ. ಬನ್ನಿ ಈಗ ಸರ್ವ್ ಮಾಡೋಣ. ತುಂಬ ರುಚಿಕರವಾದ ಸೌತೆಕಾಯಿ ಉಪ್ಪಿನಕಾಯಿ ತುಂಬ ಟೇಸ್ಟಿ, ಹೆಲ್ದಿಗೂ ರುಚಿಯಾಗಿರುತ್ತೆ, ಹೆಲ್ದಿಗೂ ಒಳ್ಳೆಯದು.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಬಾಯ್.